ಹಲೋ ಎವ್ರಿವನ್, ಮಾತೆಲ್ಲ ಎಂಚೊಲ್ಲರು? ಮಾತೆಲ್ಲ ಹುಷಾರುಲ್ಲರ್ ಪಂದ್ ಯಾನನ್ನದೆ. ಆಫ್ಟರ್ ಲಾಂಗ್ ಡೇಸ್ ಬೊಕ್ಕ ಯಾನ್ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಆಫ್ಟರ್ ಲಾಂಗ್ ಡೇಸ್ ಪಂಡ್ರೆ ಆಪುಜಿ, ಆಲ್ಮೋಸ್ಟ್ ಇಯರ್ ಆಂಡ ಆದುಪ್ಪು. ಸೊ ಅಂಚಾದ್ ಇನಿರ್ದ್ ಬೊಕ್ಕ ಯಾನ್ ವ್ಲಾಗ್ ಸ್ಟಾರ್ಟ್ ಮನ್ಪುಗ ಪಂದುಲ್ಲೆ. ಇನಿ ತಾರೀಕು 27th May. ಇತ್ತೆ ಗಂಟೆ 5 ಗಂಟೆ ಆತುಂಡು. 5 ಗಂಟೆ ಹಿಡ್ದು ಎನ್ನ ಈ ದಿನದ ಫುಲ್ ವ್ಲಾಗ್ ಪಂಡ ಎನ್ನ ಈ ದಿನ ಎಂಚ ಉಪ್ಪುಂಡು ಪಂದ್ ಯಾನ್ ನಿಕ್ಲೊಟ್ಟಿಗೆ ಶೇರ್ ಮನ್ಪೆರೆ ಉಲ್ಲೆ. ಸೊ ಮಸ್ತ್ ಖುಷಿ ಆವೊಂದುಂಡು, ದಾಯೆ ಪಂಡ ಮಸ್ತ್ ಸಮಯದ ಬೊಕ್ಕ ಯಾನೊಂಜಿ ಕ್ಯಾಮರಾ ದೀದ್ ಎದುರು ಕುಲ್ದು ವ್ಲಾಗ್ಸ್ ಮಂತೊಂದುಲ್ಲೆ. ಅಂಚಾದ್ ಎನ್ನ ನೇರ್ದು ದುಂಬುದ ವ್ಲಾಗ್ಸ್ ನಿಕುಲು ತೂವೊಂದು ಉಪ್ಪರ್. ನನ ಯಾನೊಂಜಿ ಡೈಲಿ ವ್ಲಾಗ್ಸ್ ಪಾಡ್ಗ ಪಂದ್ ಎನ್ನೊಂದುಲ್ಲೆ. ಎನ್ನ ಯಾಪಲದ ದಿನ 5 ಗಂಟೆ ಹಿಡ್ದು ಯಾನ್ ಸ್ಟಾರ್ಟ್ ಮನ್ಪುವೆ. ಸೊ ಅಂಚಾದ್ 5 ಗಂಟೆ ಹಿಡ್ದು ಬಯ್ಯ ಮುಟ್ಟ ಎನ್ನ ಆಫೀಸ್ ಪೋಪುನ ಆವಡ್, ಎನ್ನ ಇಲ್ಲದ ರುಟೀನ್ ಆವಡ್, ಸೊ ಇಂಚ ಮಾತ ಉಪ್ಪುಂಡು ಪಂದ್ ಯಾನ್ ನಿಕ್ಲೊಟ್ಟಿಗೆ ಶೇರ್ ಮಂತೊಂದುಲ್ಲೆ. ಅಂಚಾಂಡ ಈ ದಿನ ಇತ್ತೆ ಸ್ಟಾರ್ಟ್ ಆವೊಂದುಂಡು, ನಿಕುಲ್ಲ ಎನ್ನೊಟ್ಟಿಗೆ ಉಪ್ಪುವರ್. ಅಂಚಾಂಡ ಸ್ಟಾರ್ಟ್ ಮಲ್ಪುಗತೆ. ಎಸ್, ಇತ್ತೆ ಗಂಟೆ 5:15 ಒಂದು ಬೈದುಂಡು. 5:15 ಹಿಡ್ದು ಯಾನೊಂಜಿ 5:40 ಮುಟ್ಟ, 5:40 ಮುಟ್ಟ ಯಾನ್ ಒಂಚೂರು ಎಕ್ಸಸೈಸ್ ಮನ್ಪುವೆ ಇಲ್ಲಡೆ. ಐಡ್ ಬೊಕ್ಕ 5:40 ಹಿಡ್ದು 6:30 ಮುಟ್ಟ ವಾಕಿಂಗ್ ಪೋಪೆ. ಸೊ ಎನ್ನ ಡೇ ಮುಲ್ಪರ್ದು ಸ್ಟಾರ್ಟ್ ಆಪುಂಡು. ಸೊ ಇತ್ತೆ ಒಂಚೂರು ಎಕ್ಸಸೈಸ್ ಸ್ಟಾರ್ಟ್ ಮಂತೊಂದುಲ್ಲೆ. ಐಡ್ ಬೊಕ್ಕ 5:40 ಆನಗ ಯಾನ್ ವಾಕಿಂಗ್ ಪೋಪೆ. ಸೊ ಎನ್ನೊಟ್ಟಿಗೆ ಇನಿ ನಿಕುಲ್ಲ ಬರ್ರೆ ವಾಕಿಂಗ್. ಸೊ ಅಂಚಾಂಡ ಎಕ್ಸಸೈಸ್ ಮಾತ ಸ್ಟಾರ್ಟ್ ಮಲ್ಪುಗ. ಎಸ್, ಇತ್ತೆ ಎಕ್ಸಸೈಸ್ ಆಂಡ್. ಇತ್ತೆ ಗಂಟೆ 5:35 ಆತುಂಡು. ಎಂತ ವಾಕಿಂಗ್ ಪಿದಾಡಿಯೆ. ಖಾಲಿ ಖಾಲಿ ಆಂಡ ದಾದನ ಬೇಗ ಕಾಂಡ ಇಲಕ ತೋಜುಂಡತೆ. 5:35 ಇತ್ತೆ ಕಾಂಡೆ ಆಪುಂಡು ಬೇಗ. ಆಂಡ ಯಾಪಲ ಆಪುಜಿ ಮಾರ್ರೆ, ಇನಿ ಒಂಚೂರು ಅಂಚನೆ ತೋಜುಂಡು, ದಾದ ಗೊತ್ತಿಜ್ಜಿ. ಏರ್ಲ ಇಜ್ಜೆರ್ ರೋಡುಡು. ಆಂಡ ಈ ವೆದರ್ ಮಸ್ತ್ ಎಡ್ಡೆ ಉಪ್ಪುಂಡು ಅವೆ, ಖುಷಿ ಆಪುಂಡು. ಕೆಲವರ ಟೈಮ್ ತಿಕ್ಕಿಜಿ ನಾನು ಬಯ್ಯಡ್ಲ ಪೋಪೆ ವಾಕಿಂಗ್. ಆಂಡ ಬಯ್ಯಡ್ ಕಾಂಡೆದ ಫೀಲ್ ತಿಕ್ಕುಜಿ ನಮಕ್ ಒಂಜಿ ವೆದರ್ದ. ದಾಯೆ ಪಂಡ ವೆದರ್ ಮಸ್ತ್ ಕೂಲ್ ಉಪ್ಪುಂಡು. ಬೊಕ್ಕ ನಮಕ್ ಈ ವೆದರ್ ಮಸ್ತ್ ಎಡ್ಡೆ ಎಕ್ಸಸೈಸ್ ಮಂತುಂಡ, ವಾಕಿಂಗ್ ಪೋಂಡ ಪಂಡ ಫ್ರೆಶ್ ಏರ್ ತಿಕ್ಕುಂಡು. ದಾಯೆ ಪಂಡ ಈ ಪೊಲ್ಯೂಷನ್ ಡ್ದು ನಮಕ್ ಫ್ರೆಶ್ ಏರ್ ತಿಕ್ಕುಜಿ. ಬಟ್ ಮೂಲು ಎಡ್ಡೆ ಫ್ರೆಶ್ ಏರ್ ತಿಕ್ಕುಂಡು ನಮಕ್ morning walk. Okay, walking start ಮಲ್ಪುಗ.
ಎಸ್, ಇತ್ತೆ 6:30 ಆತುಂಡು. ವಾಕಿಂಗ್ ಮುಗಿಂಡು. ನನ ಇಲ್ಲಗ್ ಪೋಪುನಿ. ಇಲ್ಲಗ್ ಪೋವೊಂದುಲ್ಲೆ. ನನ ಇಲ್ಲಗ್ ಪೋಯಿ ಬೊಕ ಮಸ್ತ್ ಬೇಲೆ ಉಂಡು. ವಾಶ್ಗ್ ಕುಂಟು ಪಾಡ್ದಿತ್ತೆ, ಸೊ ಅವು ವಾಶ್ ಆತುಂಡು. ಇತ್ತೆ ಆಜಿಡ್ದು ಬರ್ಪೆ. ಉಂದೆ ಎಂಕಲ್ನ ಇಲ್ಲದ ಪಿದಯ್ಡ್ ತೂಲೆಗೆ, ಜೀಗುಜ್ಜೆ ತೂಲೆಗೆ, ಜೀಗುಜ್ಜೆ ಆವೊಂದುಂಡು. ಜೀಗುಜ್ಜೆ ಮಸ್ತ್ ಆಪುಂಡು ಅವೇ ಜೀಗುಜ್ಜೆ. ಮಾತ ಬೇಲೆ ಆಯ್ಬೊಕ ಒಂಜಿ ಮಲ್ಲ ಬೇಲೆ ಒರಿದಿನ ಪಂಡ ಇಲ್ಲ್ ಕ್ಲೀನ್ ಮನ್ಪುನ. ಎನ್ನ ಬಾಲೆ ಇಲ್ಲನ್ ಫುಲ್ ನರಕ ಮಂತ್ ಗಲೀಜ್ ಮಂತಿದುಪ್ಪೊಲು, ಅಲ್ನ ಗೊಬ್ಬುನ ಸಾಮಾನು ನೀರು ಅವುನು ಮಾತ ಪಾಡ್ದ್. ಸೊ ಅವು ಒಂಜಿ ಕ್ಲೀನ್ ಮಂತೊಂದುಲ್ಲೆ. ಮಾತ ಕ್ಲೀನ್ ಆಯಿ ಬೊಕ್ಕ ಎಂಕ್ ಇನಿ ಒಂಜಿ ದೋಸೆ ಮಂತ್ ತಿನ್ಕ ಪಂದಾಂಡ್. ದಾಯೆ ಪಂಡ ಕೋರಿದ ಸುಕ್ಕ ಇತ್ತ್ಂಡ್, ಅಂಚಾದ್ ಐಕ್ ಒಂಜಿ ಎಡ್ಡೆ ಕಾಂಬಿನೇಷನ್ ಅತೆ ದೋಸೆ, ಐಕೋಸ್ಕರ ತಿನೊಂದುಲ್ಲೆ. ಇಂಚಿನ ಮಾರ್ನಿಂಗ್ ದಾಲ ತಿನ್ಪುಜಿ. ಉಂದು ರಪಕ್ಕ ಮಲ್ಪುನಂಚಿನ ದೋಸೆ. ನೆಕ್ಸ್ಟ್ ಟೈಮ್ ಐತ ರೆಸಿಪಿ ಬೋಡಾಂಡ ಪನ್ಪೆ. ಬಾರಿ ಶೋಕ್ ಇತ್ತ್ಂಡ್, ಎಂಕ್ ಮಸ್ತ್ ಇಷ್ಟ ಆಂಡ್. ಉಂದು ಮಾತ ತಿಂದಾಯಿ ಬೊಕ ಯಾನ್ ಆಫೀಸ್ಗ್ ಪಿದಾಡ್ಯೆ, ಲೇಟ್ ಆದಿತ್ತ್ಂಡ್. ಸೊ ಅಂಚಾದ್ ಈ ವ್ಲಾಗ್ನ ಯಾನ್ ಇಡೆಗೆ ಮುಗಿತೊಂದುಲ್ಲೆ. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆತುಂಡು ಪಂದ್ ಯಾನ್ ಎನ್ನುದೆ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ. ದಾದಾಂಡಲ ಚೇಂಜಸ್ ಮಲ್ಪೊಡು ತಿನಾಂಡಲ ಪನ್ಲೆ ಎಂಕ್. ಓಕೆ, ಅಂಚಾದ್ ಈ ವ್ಲಾಗ್ ಇಡೆಗೆ ಮುಗಿತೊಂದುಲ್ಲೆ. Tata, take care, bye.